ನಮೋ ನಮಃ. ಪ್ರಥಮದಲ್ಲಿ ಮೂಲ ಆಚಾರ್ಯ ಪರಂಪರೆಯನ್ನ ಎಮ್ಮ ಮಂದಿರದಲ್ಲಿ ಸ್ಮರಿಸಿಕೊಂಡು ಪಂಚಕೇದಾರೇಶ್ವರರನ್ನ ಪ್ರಾರ್ಥನೆಗೈಯುತ್ತಾ ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದ ಗುರು ಪರಂಪರೆಗೆ ಅನಂತ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ ಶ್ರಾವಣ ಮಾಸದ ಸುಸಂದರ್ಭದಲ್ಲಿ ಬಸಾಪುರ ಗ್ರಾಮದ ಶ್ರೀಯುತ ಗುರು ಹಾಗೂ ಶ್ರೀಮತಿ ವಿಜಯ ಇವರು ನೂತನವಾಗಿ ನಿರ್ಮಾಣಗೊಂಡಿರುವಂಥ ಗೃಹದ ಪ್ರವೇಶ ಕಾರ್ಯ ಬೆಳಗ್ಗೆಯಿಂದ ಇಲ್ಲಿ ಪರ್ಯಂತರವಾಗಿ ಬಹಳ ಸುಂದರವಾಗಿ ಸಾಗಿಕೊಂಡು ಬಂದಿದೆ. ಈ ಕಾರ್ಯಕ್ರಮದ ವೈದಿಕ ಕಾರ್ಯವನ್ನು ಶಾಸ್ತ್ರೋಕ್ತವಾಗಿ ನೆರವೇರಿಸಿಕೊಟ್ಟಂಥ ಶ್ರೀ ವೇದಮೂರ್ತಿ ನಾಗಯ್ಯ ಶಾಸ್ತ್ರಿಗಳು ಹಾಗೂ ಎಲ್ಲ ಪುರೋಹಿತ ವರ್ಗವೇ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗುರುವಿನ ದೈವದ ಅನುಗ್ರಹಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸಮಸ್ತ ಭಕ್ತ ಬಂಧುಗಳೇ, ಪರಿವಾರದ ಎಲ್ಲ ಸದಸ್ಯ ಬಳಗವೇ, ಮಾತೆಯರೇ ಮತ್ತು ಮಕ್ಕಳೇ, ಪ್ರಾಯಶಃ ಯಾವುದೇ ಒಂದು ಗೃಹ ನಿರ್ಮಾಣ ಕಾರ್ಯ ಪ್ರಾರಂಭದಿಂದಲೂ ಕೂಡ ಅನೇಕ ಪೂಜಾ ವ್ರತಗಳನ್ನು ಮಾಡಲಾಗುತ್ತೆ. ಪ್ರಾಯಶಃ ಭೂಮಿ ಇನ್ನು ಪೂಜಾ ಕಟ್ಟಡ ಶುರು ಮಾಡೋಕ್ಕಿಂತ ಪೂರ್ವದಲ್ಲಿ ಭೂಮಿ ಪೂಜೆ ಆಗತ್ತೆ, ಅರ್ಥಾತ್ ಗುದ್ದಲಿ ಪೂಜೆ ಅಂತ ಮಾಡ್ತಾರೆ. ಆನಂತರ ಥರ ಹಾಕುವಂತ ಪೂಜೆ ಆಗತ್ತೆ. ಆನಂತರ ಕಟ್ಟಡ ಪ್ರಾರಂಭ ಮಾಡುವಾಗ ಮತ್ತೆ ಪೂಜೆ ಆಗತ್ತೆ. ಬಾಗಿಲು ಕೂರಿಸ್ಲಿಕ್ಕೆ ಮತ್ತೆ ಪೂಜೆ ಆಗತ್ತೆ. ಆನಂತರ RCC ಹಾಕುವಾಗ ಮತ್ತೆ ಪೂಜಾ ಕ್ರಿಯೆಗಳು ನಡೆಯುತ್ತೆ. ಇದೆಲ್ಲ ಆದಮೇಲೆ ಗೃಹ ಪ್ರವೇಶ. ಇಷ್ಟೆಲ್ಲ ಪೂಜಾ ಕೈಂಕರ್ಯಗಳನ್ನು ಮಾಡುವಂಥ ಉದ್ದೇಶ ಏನು, ಯಾಕೆ ಮಾಡಬೇಕು ಅನ್ನೋ ಪ್ರಶ್ನೆ ಕೆಲವರಲ್ಲಿ ಕಾಡುತ್ತೆ. ಆದ್ರೆ ಪ್ರತಿಯೊಬ್ಬರು ಒಂದು ನೆನ್ಪಿಟ್ಕೋಬೇಕು. ನೀವೆಲ್ಲ ಬಹಳ ಜನ ಅನ್ಕೋತಾರೆ, ಇದು ಮನೆ ನಮ್ಮದಿದೆ, ಜಾಗ ನಮ್ಮದಿದೆ, ನಾವು ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿರುವಂಥ ಸಂಪತ್ತನ್ನ ಇದಕ್ಕೆ ವಿನಿಯೋಗ ಮಾಡಿ ಭೂಮಿ ತಗೊಂಡಿದ್ದೇವೆ, ಭೂಮಿ ನಮ್ಮ ಹೆಸರಿಗಾಗಿದೆ, ಮತ್ತೆ ನಾವು ಮನೆ ನಾವು ಕಟ್ಟಿಸ್ತಿದ್ದೇವೆ, ಇವೆಲ್ಲ ಕ್ರಿಯೆಗಳನ್ನು ಯಾಕೆ ಮಾಡಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಪ್ರಾಯಶಃ ನಮ್ಮದು ಅನ್ನೋ ಭಾವ ಏನಿರುತ್ತಲ್ಲ, ಇದಕ್ಕಿಂತ ಪೂರ್ವದಲ್ಲಿ ಇದರ ನಿವಾಸಿಗಳು ಬಹಳ ಇರ್ತಾರೆ. ಇದರ ನಿವಾಸಿಗಳು ಈ ಭೂಮಿಯಲ್ಲಿ ಇರುವೆಯನ್ನ ಮೊದಲು ಮಾಡಿಕೊಂಡು ಅನೇಕ ಜೀವಜಂತುಗಳು ನಿವಾಸ ಮಾಡ್ತವೆ. ಇರುವೆ ಅಷ್ಟೇ ಅಲ್ಲ, ಇರುವೆ, ಗೆದ್ದಿಲು, ಸರ್ಪ ಸಂಕುಲಗಳು, ಅನೇಕ ಜೀವರಾಶಿಗಳು ನಿವಾಸ ಮಾಡ್ತಾ ಇರ್ತವೆ. ಆನಂತರ ಅನೇಕ ಸಸ್ಯ ಸಂಕುಲಗಳು ನಿವಾಸ ಮಾಡ್ತಿರ್ತವೆ. ಈ ಭೂಮಿ ಕಟ್ಟಡ ಶುರು ಮಾಡುವಾಗ ಎಷ್ಟು ಗಿಡಗಳನ್ನು ಕಡಿಯಲಾಗತ್ತೆ, ಭೂಮಿಯನ್ನು ತೆಗೆಯುವಾಗ ಎಷ್ಟು ಜೀವರಾಶಿಗಳು ಮೃತ್ಯು ಹೊಂದ್ತವೆ. ಆನಂತರದಲ್ಲಿ ಕಟ್ಟಡವನ್ನು ಮಾಡುವಂಥ ಸಂದರ್ಭದಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಎಷ್ಟು ಹಾನಿಯಾಗತ್ತೆ. ಆನಂತರದಲ್ಲಿ ಇಲ್ಲಿ ಬಳಸುವಂಥ ಕಟ್ಟಿಗೆ, ಆ ಮರ ಏನಿರುತ್ತೆ, ಆ ಮರವನ್ನ ಎಷ್ಟು ವರ್ಷಗಳಿಂದ ಎಷ್ಟೋ ಜನ ಪಾಲನೆ ಮಾಡಿಕೊಂಡು ಬಂದಿರ್ತಾರೆ. ಆ ವೃಕ್ಷದಲ್ಲಿ ಎಷ್ಟೋ ಜೀವಿಗಳು ನಿವಾಸ ಮಾಡ್ತಿರ್ತವೆ. ಆ ಗಿಡವನ್ನು ಕಟ್ ಮಾಡಿದಾಗ ಆ ಎಲ್ಲ ಜೀವರಾಶಿಗಳಿಗೆ ತೊಂದರೆ ಆಗುತ್ತೆ. ಇಟ್ಟಿಗೆ ನಿರ್ಮಾಣ ಮಾಡುವಾಗ ಆ ಮಣ್ಣಲ್ಲಿ ಎಷ್ಟೋ ಜೀವಿಗಳು ನಿವಾಸ ಮಾಡ್ತವೆ. ಆ ಜೀವಿಗಳ ಹಾನಿಯಿಂದ, ಹತ್ಯೆಯಿಂದ ಅನೇಕ ದೋಷಗಳು ತಗಲ್ಪಡ್ತವೆ. ಅಂದ್ರೆ ಅನೇಕ ಪ್ರಕಾರದ ಪಾಪ ಕರ್ಮಗಳು ಒಂದು ಗೃಹ ನಿರ್ಮಾಣದಲ್ಲಿ ಆಗ್ತವೆ ಅಂತ. ಆ ಎಲ್ಲ ಪ್ರಕಾರ ಪಾಪ ತಾಪ ದೋಷಗಳ ನಿವಾರಣಾರ್ಥವಾಗಿ ಇವತ್ತು ಶಾಸ್ತ್ರಿಗಳು ಪ್ರಾತಃ ಕಾಲದಲ್ಲಿ ಗೃಹ ಪ್ರವೇಶ ಮಾಡಿದ್ರು. ಅಲ್ಲಿ ವಿನಾಯಕ ಪೂಜಾ, ಸ್ವಸ್ತಿ ಮತ್ತು ವಾಸ್ತು ಪುರುಷನ ಪೂಜೆ ಆಗತ್ತೆ. ಗೋಮಾತೆಯ ಪೂಜೆ ಮಾಡಿಸಿ ಪ್ರವೇಶ ಆಯಿತು. ಪ್ರವೇಶದ ನಂತರದಲ್ಲಿ ಮಹಾಸಂಕಲ್ಪ ಆಗತ್ತೆ. ಮತ್ತೆ ಸಿದ್ಧಿವಿನಾಯಕನ ಪೂಜೆ, ಉಮಾಮಹೇಶ್ವರ ಪೂಜೆ, ಸಪ್ತ ಸಭಾದೇವತೆಗಳ ಪೂಜೆ, ಅಷ್ಟದಿಕ್ಪಾಲಕರ ಪೂಜೆ, ನವಗ್ರಹ, ಆನಂತರ ವಾಸ್ತುಪುರುಷ, ಪಂಚಕಲಶಗಳ ಪೂಜೆ, ಅನೇಕ ಹೋಮ ಹವನಗಳು ನಡೆಯುತ್ತೆ. ಈ ಎಲ್ಲ ಕ್ರಿಯೆಗಳನ್ನು ಮಾಡುವಂಥ ಉದ್ದೇಶ ಏನು ಅಂತ ಕೇಳಿದ್ರೆ, ಆ ಎಲ್ಲ ದೇವತೆಗಳನ್ನು ಪ್ರಸನ್ನಗೊಳಿಸಿ ಆನಂತರ ಆ ಎಲ್ಲ ಪ್ರಕಾರ ದೋಷಗಳ ಪರಿಹಾರಾರ್ಥವಾಗಿ ಈ ವ್ರತವನ್ನು ಮಾಡುವಂಥದ್ದು. ಭಾರತೀಯ ಸಂಸ್ಕೃತಿ ಸನಾತನ ಇತಿಹಾಸವುಳ್ಳಂಥ ಸಂಸ್ಕೃತಿ. ಪ್ರತಿಯೊಂದಕ್ಕೂ ಕೂಡ ಒಂದು ಭಾವನೆ ಇದೆ, ಒಂದು ಅರ್ಥ ಇದೆ, ಒಂದು ಕ್ರಿಯೆ ಇದೆ, ಒಂದು ನಿಯಮ ಇದೆ. ಹಾಗಾಗಿ ಗೃಹ ಪ್ರವೇಶವನ್ನು ಮಾಡುವಂಥ ಉದ್ದೇಶ ಏನು ಅಂತ ಕೇಳಿದ್ರೆ, ರಾಜಮುಹೂರ್ತ ಬೇಕು. ಪ್ರತಿಯೊಂದಕ್ಕೂ ಕೂಡ ಮುಹೂರ್ತ ಬಹಳ ಮುಖ್ಯ ಅಂತೇಳಿ. ಆ ಮುಹೂರ್ತದಲ್ಲಿ ಪ್ರವೇಶ ಮಾಡೋದ್ರಿಂದ ವಂಶ ಉತ್ತರೋತ್ತರವಾಗಿ ಸಮೃದ್ಧವಾಗಿರಬೇಕು, ಆರೋಗ್ಯವಾಗಿರಬೇಕು, ಸುಖ ಸಂಪತ್ತುಗಳನ್ನು ಅನುಭವಿಸುವಂತಿರಬೇಕು. ಇದೆಲ್ಲವೂ ಕೂಡ ಸೌಭಾಗ್ಯ ಲಭ್ಯವಾಗಬೇಕು ಅನ್ನೋ ಕಾರಣಕ್ಕಾಗಿ ವಿಶೇಷವಾದ ಮುಹೂರ್ತದಲ್ಲಿ ಗೃಹ ಪ್ರವೇಶ ಆಗತ್ತೆ. ಆನಂತರ ಎಲ್ಲ ಪೂಜಾ ಕೈಂಕರ್ಯಗಳನ್ನು ಮಾಡಲಾಗತ್ತೆ. ಇದೆಲ್ಲ ಮುಗಿದ ಮೇಲೆ ಅನ್ನ ಶಾಂತಿ. ಬಂಧು ಬಾಂಧವರು, ಆಪ್ತರು, ಸ್ನೇಹಿತರು, ಗುರುತು ಪರಿಚಯ ಇರುವಂಥವರು ಎಲ್ಲರನ್ನ ಕರೆಸಿ ಅನ್ನ ಶಾಂತಿಯನ್ನು ಮಾಡುವಂಥದ್ದು. ಯಾಕೆ ಅಂತ ಕೇಳಿದ್ರೆ, ಒಬ್ಬ ಮನುಷ್ಯನನ್ನ ಪ್ರಸನ್ನಗೊಳಿಸಬೇಕು ಅಂತ ಕೇಳಿದ್ರೆ, ಅವನು ತೃಪ್ತನಾಗಬೇಕು ಅಂತ ಕೇಳಿದ್ರೆ ಮೂರಿಂದ ಮಾತ್ರ ಸಾಧ್ಯ. ಜಗತ್ತಿನಲ್ಲಿ ಮೂರು ಮನುಷ್ಯನನ್ನ ತೃಪ್ತ ಮತ್ತು ಪ್ರಸನ್ನಗೊಳಿಸಲಿಕ್ಕೆ ಕಾರಣೀಭೂತ ಆಗತ್ತೆ. ಅದಕ್ಕೆ ಹೇಳ್ತಾರೆ, ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಂ ಅನ್ನಂ ಶುಭಾಷಿತಂ. ಜಲ ಏನಿದೆಯಲ್ಲ, ತುಂಬ ಬಾಯಾರಿಕೆ ಆದಾಗ ನೀವು ಬಂಗಾರದ ಮಡಿಕೆ ಹೋಗಿಟ್ರು ಅವರಿಗೆ ಲೆಕ್ಕಕ್ಕೆ ಬರಲ್ಲ. ಬಾಯಾರಿಕೆ ಆಗಿ ಗಂಟ್ಲು ಒಣಗಿ ತಲೆ ಸುತ್ತು ಬರ್ತಾ ಇದೆ, ಚಕ್ರ ಬರ್ತಾ ಇದೆ ಅಂದ್ರೆ ನೀರೇ ಬೇಕು. ಆ ನೀರು ಎಷ್ಟು ಕುಡಿತೇವೆ ಅನ್ನೋ ಹಂಬಲಿಕೆ ಇರುತ್ತೆ. ಒಂದು ಅರ್ಧ ಲೀಟರ್ ಕುಡಿತಾರೆ, ಮುಕ್ಕಾಲು ಲೀಟರ್ ಕುಡಿತಾರೆ, ಆಮೇಲೆ ಸಾಕಪ್ಪ ಅಂತ ಹೇಳ್ತಾರೆ. ಆ ನೀರು ಪ್ರಾಣಕ್ಕಿಂತ ಅಧಿಕ ಅಂತೇಳಿ, ಪ್ರಾಣದಾತ ನೀರು ಅಂತ ಜಲ. ಆ ನೀರು ಅತಿ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಆಮೇಲೆ ಅನ್ನ, ಜಲಂ ಅನ್ನಂ. ಅನ್ನ ಏನಿದೆಯಲ್ಲ, ಮನುಷ್ಯನಿಗೆ ಶರೀರಕ್ಕೆ ಶಕ್ತಿಯನ್ನು ಕೊಡುವಂಥದ್ದು, ಚೈತನ್ಯವನ್ನು ಕೊಡುವಂಥದ್ದು, ಆರೋಗ್ಯವನ್ನು ಕೊಡುವಂಥದ್ದು, ಅವನಲ್ಲಿ ತೇಜಸ್ಸನ್ನು ಕೊಡ್ತಕ್ಕಂಥದ್ದು, ಪ್ರತಿಯೊಂದಕ್ಕೂ ಕೂಡ ಅನ್ನ ಕಾರಣ ಆಗತ್ತೆ. ಅನ್ನ ಅಂದ್ರೆ ಆಹಾರ ಪದಾರ್ಥಗಳು. ಅಂತ ಅನ್ನ ಅತೀವವಾದ ಹಸಿವಾದಾಗ, ಅವನಿಗೆ ಬಹಳ ಹಸಿವಾಗಿದೆ ವ್ಯಕ್ತಿಗೆ ಅಂತ ಕೇಳಿದ್ರೆ, ನೀವು ಹೋಗಿ ಅವ್ರು ಬೇರೆ ಬೇರೆ ಏನೋ ವಸ್ತುಗಳಿಟ್ಟು ಒಡವೆ ಇಟ್ಟರೆ ಏನು ಮಾಡ್ಲಿಕ್ಕೆ ಬರ್ತದೆ? ಅದರಿಂದ ಪ್ರಸನ್ನ ಆಗಲ್ಲ. ಅಕಸ್ಮಾತ್ ಮನುಷ್ಯ ಭಿಕ್ಷುಕ ಇದ್ದ ಅಂತಿದ್ದೀರಿ, ಯಾರೋ ಒಬ್ಬ ವ್ಯಕ್ತಿ ನೀವೇನೋ ಕೊಡ್ತೀರಿ ಅವನಿಗೆ, ಒಡವೆ ಕೊಡ್ತೀರಿ, ವಸ್ತು ಕೊಡ್ತೀರಿ, ಬಂಗಾರ ಕೊಡ್ತೀರಿ, ಬೆಳ್ಳಿ ಕೊಡ್ತೀರಿ, ಸಂಪತ್ತಿ ಕೊಡ್ತೀರಿ, ಸಾವ್ಕಾರ ಕೊಟ್ಟರು ಇನ್ನೂ ಸ್ವಲ್ಪ ಕೊಟ್ಟರು ಚಲೋ ಇತ್ತು ಅಂತಾನೆ ಹೇಳ್ತಾನೆ ಹೊರತು ಪರಿಪೂರ್ಣ ತೃಪ್ತ ಆಗಲ್ಲ. ಆದ್ರೆ ಅತಿಯಾದ ಹಸಿವಾದಾಗ ಅವನಿಗೆ ಪ್ರಸನ್ನನಾಗುವ ರೀತಿಯಲ್ಲಿ ಅನ್ನವನ್ನು ಕೊಟ್ಟಾಗ ಅದನ್ನೇ ಪ್ರಸನ್ನನಾಗಿ ಈಗ ಊಟ ಮಾಡ್ತಾನೆ ಮಾಡ್ತಾನೆ, 2 3 4 ಅಷ್ಟು ಊಟ ಮಾಡಿ, ರೊಟ್ಟಿ ಅಷ್ಟು ಊಟ ಮಾಡಿ ಆಮೇಲೆ ಸಾಕು ಅಂತ ಹೇಳ್ತಾನೆ. ಅತಿ ಒತ್ತಡ ಮಾಡಿದರೆ ಹಿಂಗೆ ಕೈ ಇಟ್ಕೊಂಡು ಅಡ್ಡ ಮಲಗಿಬಿಡ್ತಾನೆ, ಸಾಕ್ರಿ ಅಂತೇಳಿ. ಅಂದರೆ ಸಾಕು ಅಂತ ಹೇಳಿ ಮನಸ್ಪೂರ್ವಕವಾಗಿ ಹೇಳುವಂಥ ವಸ್ತು ಜಲ ಮತ್ತು ಅನ್ನ ಮತ್ತು ಸುಭಾಷಿತ. ಸುಭಾಷಿತ ಏನಿರುತ್ತಲ್ಲ, ಮನುಷ್ಯನಿಗೆ ಎಂಥ ಗೊಂದಲದಲ್ಲಿದ್ದಾಗ, ಆತಂಕದಲ್ಲಿದ್ದಾಗ, ನೋವಿನಲ್ಲಿದ್ದಾಗ, ಸಂಕಟದಲ್ಲಿದ್ದಾಗ, ಮಾನಸಿಕ ವ್ಯಥೆಯಿಂದ ಬಳಲುವಾಗ ಅವನಿಗೊಂದೆರಡು ಹಿರಿಯರ ಅನುಭವದ ಮಾತುಗಳನ್ನು ಹೇಳಿದಾಗ, ಹಿರಿಯರ ಇತಿಹಾಸವನ್ನು ಹೇಳಿದಾಗ, ಪರಂಪರೆಯ ಬಗ್ಗೆ ಅವನಿಗೆ ತಿಳುವಳಿಕೆಯನ್ನು ಕೊಟ್ಟಾಗ ಆ ಎಲ್ಲ ದುಃಖವನ್ನು ಮರೆತು ಜಾಗೃತ ಆಗ್ತಾನೆ, ಆಕ್ಟಿವ್ ಆಗ್ತಾ ಇದ್ದಾನೆ ಮನುಷ್ಯ. ಹಾಗಾಗಿ ಇವು ಮೂರು ಶ್ರೇಷ್ಠವಾಗಿರ್ತಕ್ಕಂಥ ರತ್ನಗಳು ಅನ್ನೋ ಮಾತನ್ನು ತಿಳಿಸಿ, ಪ್ರಾಯಶಃ ಶ್ರಾವಣ ಮಾಸ ಬರುವಂಥ ಸ್ಥಿತಿ ಇರಲ್ಲ. ಅದಕ್ಕೆ ಹೇಳ್ತಾರೆ ಮದ್ಭಕ್ತ ಮಮಾದಪಿ ಶ್ರೇಷ್ಠ ಅಂತ. ಹಠ ಹೆಂಗಿರ್ತದೆ ಅಂದ್ರೆ ಭಕ್ತರದು, ಇವತ್ತು ಶ್ರಾವಣದಲ್ಲಿ ಸಾವಿರಾರು ಜನ ಮಠದಲ್ಲಿ ಭಕ್ತರು ಅಲ್ಲಿ ಒತ್ತಡದಲ್ಲಿ ಇರುತ್ತೆ. ಆದ್ರೆ ಬರ್ಬೇಕು ಅಂತೇಳಿ ನಮ್ಮ ಗುರು ಮತ್ತು ವಿಜು ದಂಪತಿಗಳದು ಅವರೆಲ್ಲಕ್ಕಿಂತ ಮಿಗಿಲ ಹರ್ಷಿತ ಮನೆ ಅಕ್ಕಿದ ಜವಾಬ್ದಾರಿ. ಒಂದು ಮನೆ ಐತಿ, ಮನೆ ಐತವ ಅದನ್ನ ಸ್ವಚ್ಛ ಇಟ್ಕ, ಇಲ್ಲ ದೊಡ್ಡದು ಬೇಕು ನನಗೆ ಅಂತ ಎಲ್ಲ ಹಠ ಹಿಡಿದು ಮುಹೂರ್ತ ತೆಗಿಸ್ಕೊಂಬಂದು ಆಕೆ ಎಲ್ಲ ಜವಾಬ್ದಾರಿ ತಗೊಂಡು ಮಾಡ್ಸ್ಯಾಳ. ತನ್ನ ರೂಮಿಗೆ ಫಸ್ಟ್ ಕರ್ಕೊಂಡು ಹೋಗ್ಯಾಳ.
ಗುಡ್ಡು ನಗ್ತಾನೆ ನೋಡ್ರಿ.
ಅವನು ನಗಕತ್ತಾನ.
ಆಚಾರ್ಯ ಅವ್ನು ಕೇಳ್ರಿ, ಈ ಮನಿ ಯಾವ್ದು ಅಂದ್ರೆ ಹೇಳ್ತಾನ.
ಆಮೇಲೆ ಈಗ ಮತ್ತೆ ಸಿಟ್ಟಕ್ಕಳ ಈಗ
ಇಲ್ಲ, ಇದೇ ಹೆಸರು ಹೇಳೋದು, ದೀದಿ ಅಂತ.
ದೀದಿ ಅಂತಾನೆ.
ನಂದಂದ್ರೆ ಎದೆ ಹೊಡ್ಕೋತಾಳ ಈಗ. ಹೀಗಾಗಿ ಮನೆ ಸುರಕ್ಷಿತವಾಗಿ ಬಹಳ ಸುಂದರವಾಗಿ ಆಗಿದೆ. ನಮ್ಮ ನಾಗೇಶ್ ಶಾಸ್ತ್ರಿಗಳು ಕೂಡ ವ್ಯವಸ್ಥಿತವಾಗಿ ಗೃಹ ಎಲ್ಲ ಪ್ರವೇಶ ಕಾರ್ಯವನ್ನು ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಸುಖ ಶಾಂತಿ ಸಮೃದ್ಧಿಯನ್ನು ಭಗವಂತ ಕೊಡಲಿ ಅಂತಕ್ಕಂಥ ಆಶೀರ್ವಾದದೊಂದಿಗೆ ಸಂದೇಶ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಿವಂ ಭಯ.